ಕ್ರಾಂತಿ ನ್ಯೂಸ್ ಕನ್ನಡ ಪ್ರಗತಿಪರ ಸಮಾಜಕ್ಕಾಗಿ ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ ಮಾಧ್ಯಮದ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ನಿಮ್ಮ ಸಹಕಾರವನ್ನು ಕೇಳಿದ್ದೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಶಾಸಕರಿಂದ ಪ್ರಣಾಮಗಳನ್ನು ತಿಳಿಸ್ತೀನಿ ಇವತ್ತಿನ ದಿವಸ ಒಂದು ವಿಶೇಷವಾದ ರೀತಿಯಲ್ಲಿ ಜಿಲ್ಲಾ ಮತ್ತು ತಾಲೂಕು ಎಲ್ಲ ಆಡಳಿತ ವರ್ಗದವರು ಎಲ್ಲ ತಾಲೂಕ್ ಡಿಪಾರ್ಟ್ಮೆಂಟರು ಕೂಡ ಒಬ್ಬರು ಮಿಸ್ ಆಗಿದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಬಿಟ್ಟು ಯಾಕಂದರೆ ಅವರು ಕ್ರೈಮ್ ಮೀಟಿಂಗ್ ಇದೆ ಅವರಲ್ಲಿ ತೊಗೊಂತೀನಿ ಒಂದು ಬಿಟ್ಟು ಎಲ್ಲ ಅಧಿಕಾರಿಗಳನ್ನು ಕುಲಂಕುಷವಾಗಿ ಏನೋ ಕಾಟಾಚಾರಕ್ಕೆ ನಾಲ್ಕು ಡಿಪಾರ್ಟ್ಮೆಂಟ್ ಮಾತಾಡ್ಬಿಟ್ಟು ಕಳ್ಸೋ ಕೆರೆ ಪಿ ಮೀಟಿಂಗ್ ಎಲ್ಲ ಇದೆ ಎಲ್ಲ ಇಲಾಖೆಗಳನ್ನು ಉತ್ತಮ ಎಲ್ಲ ಇಲಾಖೆಗಳನ್ನು ಸುಮಾರು ಮೂವತ್ತೊಂದು ಇಲಾಖೆಗಳಲ್ಲಿ ಮೂವತ್ತೊಂದು ಇಲಾಖೆಗಳನ್ನು ಈವನ್ ಹಾಸ್ಟೆಲ್ನಿಂದ ಹಿಡಿದು ಮೊರಾರ್ಜಿ ದೇಸಾಯಿಂದ ಹಿಡಿದು ಕಾರ್ಮಿಕ ಇಲಾಖೆಗಳಿಂದ ಹಿಡಿದು ಅಂಬೇಡ್ಕರ್ ಅಭಿವೃದ್ಧಿ ಅಭಿವೃದ್ಧಿಗಳಿಂದ ಹಿಡಿದು ಎಲ್ಲ ಇಲಾಖೆಗಳ ಒಂದು ಸಂಪೂರ್ಣ ವಿಸ್ತರಣವನ್ನು ಸಂಪೂರ್ಣ ಮಾಹಿತಿಯನ್ನು ಒಂದು ಸಂಗ್ರಹಣೆ ಮಾಡಿ ಇರ್ತಕ್ಕಂಥ ಲೂ ಪೋರ್ಸ್ಗಳನ್ನು ಮುಂದೇನು ಮಾಡಬೇಕನ್ನೋದನ್ನು ತುಂಬ ಅದ್ಭುತವಾಗಿ ಅಧಿಕಾರಿಗಳು ಸ್ಪಂದಿಸಿದ್ದಾರೆ ಇವತ್ತು ನನ್ನ ಲೈಫಲ್ಲಿ ಒಂದು ಮರೆಯದಿರ್ತಕ್ಕಂಥ ದಿನ ಅಂತ ಇವತ್ತು ನಾನು ಹೇಳ್ಬೋದು ಏನು ಅಂತಂದರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರವನ್ನು ವಿಭಿನ್ನ ಮಗಳು ಹೇಗೆ ಅಂತ ಇವತ್ತೊಂದು ಡಿಸೈನ್ ಮಾಡಿ ಒಂದು ಡ್ರೀಮ್ ಹೌಸ್ ಒಂದು ಡ್ರೀಮ್ ಪ್ರಾಜೆಕ್ಟನ್ನು ಅದನ್ನು ಇವತ್ತು ಬಿಡುಗಡೆ ಮಾಡಿದೀವಿ ಅವ್ರಿಗೊಂದು ಟಾಸ್ಕ್ ಕೊಟ್ಟಿದ್ದೀನಿ ಇವತ್ತು ಎಂಟು ಜನ ಅಧಿಕಾರಿಗಳಿಗೆ ಒಂದು ಟಾಸ್ಕ್ ಕೊಟ್ಟಿದ್ದೀವಿ ಏನು ಟಾಸ್ಕ್ ಅಂತಂದರೆ ಶಾಸಕರ ಮಾದರಿ ವಿಲೇಜ್ ಶಾಸಕರ ಎಮ್ ಎಲ್ ಎ ಸ್ಮಾರ್ಟ್ ವಿಲೇಜ್ ಅಂತ ಒಂದು ಶಾಸಕರ ಮಾದರಿ ವಿಲೇಜನ್ನು ಒಂದು ಪರಿವರ್ತನೆ ಮಾಡಲಿಕ್ಕೆ ಮುಂಬರುವ ಇಪ್ಪತ್ತನೇ ತಾರೀಕು ಒಳಗಡೆ ಫೆಬ್ರವರಿ ಇಪ್ಪತ್ತನೇ ತಾರೀಕು ಒಳಗಡೆ ಆರ್ ಐ ಮತ್ತು ಪಿ ಡಿ ಎಲ್ ಮತ್ತು ವಿ ಎಂದೂ ಒಂದು ಜೆಡ್ ಪಿ ಸೆಗ್ಮೆಂಟಲ್ಲಿ ಒಂದು ಹೋಬಳಿದಲ್ಲಿ ವಿಲೇಜ್ನ ಆಯ್ಕೆ ಮಾಡಿಕೊಂಡು ನಾವು ಇಪ್ಪತ್ತನೇ ತಾರೀಕಿಂದ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಇಪ್ಪತ್ತನೇ ತಾರೀಕು ಎಲ್ಲ ಮಾಧ್ಯಮ ಮಿತ್ರರು ಮುಂದಗಡೆ ಒಂದು ವಿಡಿಯೋ ರಿಲೀಸ್ ಮಾಡ್ತೀವಿ ಮುಳಬಾಗಲ್ ತಾಲೂಕಲ್ಲಿ ಆರು ವಿಲೇಜ್ಗಳನ್ನು ಮಾದರಿ ವಿಲೇಜಸ್ ಯಾವ ವಿಲೇಜ್ಗೆ ಎಂಟ್ರಿ ಆದರೆ ಎಲ್ಲ ಥರ ಫೆಸಿಲಿಟಿ ಸಿಗಬೇಕು ಒಂದು ಲೈಬ್ರರಿಯಿಂದ ಹಿಡಿದು ಒಂದು ಕಂಪ್ಯೂಟರ್ ಕ್ಲಾಸಿಂದ ಹಿಡಿದು ಒಂದು ಆರ್ಡೇರಿಯಿಂದ ಹಿಡಿದು ಒಂದು ಐಟೆಕ್ ಆಸ್ಪತ್ರೆಯಿಂದ ಹಿಡಿದು ಅಂದರೆ ಸ್ಮಾಲ್ ಇಂದ ಹಿಡಿದು ಒಂದು ಅಂಗನವಾಡಿಯಿಂದ ಹಿಡಿದು ಮನೆಗೆ ಒಂದು ಶೌಚಾಲಯದಿಂದ ಹಿಡಿದು ಮನೆಗೆ ಒಂದು ಹಸುವಿಂದ ಹಿಡಿದು ಒಂದು ಡೈರಿಯಿಂದ ಹಿಡಿದು ಸ್ಮಶಾನದಿಂದ ಹಿಡಿದು ಐಟೆಕ್ ರೋಡಿಂದ ಹಿಡಿದು ಮಹಾದ್ವಾರದಿಂದ ಹಿಡಿದು ಒಂದು ಹಳ್ಳಿ ಕಟ್ಟೆಯಿಂದ ಹಿಡಿದು ಒಂದು ಐಟೆಕ್ ಏನು ಏನು ದೇವಸ್ಥಾನದಿಂದ ಹಿಡಿದು ಒಂದು ಸಿ ಎಸ್ ಆರ್ ಫಂಡನ್ನು ಅಭಿವೃದ್ಧಿಯಿಂದ ಮತ್ತು ಡೋನರ್ಸು ಸುಮಾರು ಜನ ಡೋನರ್ಸ್ ಬಂದಿದ್ದಾರೆ ಅವ್ರ ಮುಖಾಂತರವಾಗಿ ಆರು ವಿಲೇಜ್ಗಳನ್ನ ಮೂರು ತಿಂಗಳೇ ಡೆವಲಪ್ ಮಾಡಿ ಮತ್ತು ಸೆಕೆಂಡ್ ಟಾಸ್ಕಲ್ಲಿ ಮೂವತ್ತು ಪಂಚಾಯತ್ಗಳಿಗೆ ಮೂವತ್ತು ವಿಲೇಜ್ಗಳನ್ನ ಆಯ್ಕೆ ಮಾಡಿಕೊಂಡಿದ್ವಿ ಮೂವತ್ತು ಪಂಚಾಯತ್ಗೆ ಮೂವತ್ತು ವಿಲೇಜ್ನ ಆಯ್ಕೆ ಮಾಡಿದ್ವಿ ಸದ್ಯಕ್ಕೆ ಇಪ್ಪತ್ತನೇ ತಾರೀಕು ಈ ವಿಲೇಜ್ಗಳನ್ನ ನಾನು ಅನೌನ್ಸ್ ಮಾಡ್ತೀನಿ ಇಡೀ ಭಾರತ ದೇಶದಲ್ಲಿ ಯಾರೂ ಕೂಡ ಒಂದು ಈ ಥರ ಒಂದು ಡ್ರೀಮ್ ಪ್ರಾಜೆಕ್ಟ್ಗೆ ಕೈ ಹಾಕಿಲ್ಲ ಇದು ನಮ್ಮ ಕನಸು ಡ್ರೀಮ್ ಪ್ರಾಜೆಕ್ಟ್ನ ಕನಸು ಇವತ್ತು ಏನು ಇವತ್ತು ಶಾಸಕರಾಗಿ ನಾನು ಶಾಸನ ನಿಧಿಯಲ್ಲಿ ಇವತ್ತು ಆಯ್ಕೆ ಆಗಿದ್ದೀನಿ ಇದನ್ನು ನಾನು ಒಬ್ಬ ಡ್ಯೂಟಿಯಾಗಿ ಒಂದು ಬೇರೆ ಒಂದು ಅಧಿಕಾರ ಅಲ್ಲ ಒಂದು ಡ್ಯೂಟಿಯಾಗಿ ಪರಿವರ್ತನೆ ಮಾಡ್ಕೊಂಡಿದ್ದೀನಿ ಇಪ್ಪತ್ತನೇ ತಾರೀಕು ಈ ಪ್ರಾಜೆಕ್ಟ್ನ ಅನೌನ್ಸ್ ಮಾಡ್ತೀನಿ ಸೊ ನಿಮ್ಮೆಲ್ಲರೂ ಸಹಕಾರ ಮಾಧ್ಯಮ ಸಹಕಾರ ಕೂಡ ಬೇಕಾಗುತ್ತೆ ನನಗೆ ಸೊ ಅದರಿಂದ ಎಲ್ಲ ಅಧಿಕಾರಿಗಳು ತುಂಬ ಖುಷಿಯಿಂದ ಈಗ ಏನೇನು ಕೊಡ್ತೀರಿ ಹೇಳಿ ಇದಕ್ಕೆ ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಕೃಷಿ ಇಲಾಖೆಯಿಂದ ಏನೇನು ಬರ್ತದೆ ಆರ್ಟಿಕಲ್ಚರಿಂದ ಏನೇನು ಬರ್ತದೆ ಇವತ್ತು ಲೈಬ್ರರಿ ಹಿಂಗೆ ಕೊಡ್ತೇವೆ ಕೊಡೋಕ್ಕಾಗುತ್ತೆ ನಮ್ಮಲ್ಲಿ ಈ ಸ್ಕೀಮಿದೆ ಕೊಡ್ತೀವಿ ಹಸು ಇದೆ ಕೊಡ್ತೀವಿ ಎಲ್ಲೂ ವಾಲಂಟಿಯರ್ ಖುಷಿಪಟ್ಟು ಎಲ್ಲರೂ ಒಪ್ಕೊಂಡಿದ್ದಾರೆ ಎಲ್ಲ ಡಿಪಾರ್ಟ್ಮೆಂಟ್ ಸೇರಿ ಇದನ್ನು ಡೆವಲಪ್ ಮಾಡಲಿಕ್ಕೆ ನಾವು ಒಪ್ಕೊಂಡಿದ್ವಿ ಇದನ್ನು ಇಪ್ಪತ್ತನೇ ತಾರೀಕು ಒಂದು ಮಾಡರ್ ವಿಲೇಜ್ ಯಾವ ವಿಲೇಜ್ ಅಂತ ನಾನು ನಿಮಗೆ ವಿಡಿಯೋ ಮುಖಾಂತರವಾಗಿ ಒಂದು ಎಲಿವೇಶನ್ ಮಾಡಿ ಇದನ್ನು ನಿಮ್ಮ ರಿಲೀಸ್ ಮಾಡ್ತೀನಿ ಆವತ್ತಿಂದ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ನಾಲ್ಕು ಜನ ಸೂಪರ್ವೈಸರ್ ಅಧಿಕಾರಿಗಳನ್ನ ಹಾಕಿ ಅದು ಮೂರು ತಿಂಗಳು ಕಂಪ್ಲೀಟ್ ಮಾಡೋಕ್ಕೆ ನಾವು ಇವತ್ತು ಪುಣ ತೊಟ್ಟಿದ್ದೀವಿ ಅದರ ಇವತ್ತು ಕೆ ಡಿ ಪಿ ಮೀಟಿಂಗಲ್ಲಿ ಮುಳಬಾಗಲ್ ತಾಲೂಕಲ್ಲಿ ಯಾವ ಯಾವ ಅಧಿಕಾರಿಗಳಿಗೆ ಪೋಸ್ಟ್ ಖಾಲಿ ಇದೆ ಒಂದು ಎಕ್ಸಾಂಪಲ್ ಹದಿನೇಳು ವಿಲೇಜಸ್ಸಲ್ಲಿ ಸಾರಿ ಹದಿನೇಳು ವಿ ಎಗ್ಳು ಬ್ಯಾಲೆನ್ಸ್ ಇದೆ ಮತ್ತು ಪಾಪ ಇಪ್ಪತ್ತೆರಡು ಜ ಇಪ್ಪತ್ತೆರಡು ಜನ ವಿ ನಮ್ಮಲ್ಲಿ ಬ್ಯಾಲೆನ್ಸ್ ಇದೆ ಹದಿನೇಳು ಜನ ಮಾತ್ರ ಕೆಲಸ ಮಾಡ್ತಾವೆ ಅಷ್ಟು ವಿಲೇಜಸ್ ಕಂಪ್ಲೀಟ್ ಇದೆ ನಮ್ಮ ಹತ್ರ ಇದು ಸರ್ಕಾರ ಗಮನಕ್ಕೆ ಮಾಡ್ತಿದ್ದೀವಿ ಹದಿಮೂರು ಜನ ಪಿ ಡಿಒಗಳಿದ್ದಾವೆ ಮೂವತ್ತು ಪಂಚಾಯತ್ ಇದಾವೆ ಹದಿನೇಳು ಜನ ಪಿಡಿ ನಮ್ಗೆ ಬೇಕಾಗುತ್ತೆ ಸೊ ಅದಕ್ಕೆ ಸರ್ಕಾರ ಮಾಡಿದ ಗಮನ ಸೆಳೆಯೋಕ್ಕೆ ಸೊ ಎಲ್ಲರತ್ರ ರಿವ್ಯೂಸ್ ತೊಗೊಂಡು ಒಂದು ಇದು ತೊಗೊಂಡು ಸುಮಾರು ಜನಕ್ಕೆ ಪಾಪ ಹೋರಾಡೋಕ್ಕೆ ವೆಹಿಕಲ್ ಇಲ್ಲ ಫಾರ್ ಎಕ್ಸಾಂಪಲ್ ಸಿ ಡಿ ಪೋ ಡಿಪಾರ್ಟ್ಮೆಂಟ್ಗೆ ಅಂಗನವಾಡಿ ಸುದ್ದಿಗೆ ವೆಹಿಕಲ್ ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ವೆಹಿಕಲ್ ಇಲ್ಲ ವಾಟರ್ ಬಾರ್ಡ್ಗೆ ವೆಹಿಕಲ್ ಇಲ್ಲ ಅವರೆಲ್ಲ ಪ್ರाइवेट ಮಾಡ್ಕೊಂಡು ಹೋಗತಾರೆ ಅದಕ್ಕೆ ಎಲ್ಲೆಲ್ಲಾ vehicles ಇಲ್ಲ ಸೆಳೆದು ಸರ್ಕಾರಕ್ಕೆ ಇದಕ್ಕೆ ಮನವಿ ಸಲ್ಲಿಸಲಿಕ್ಕೆ ಎಲ್ಲಾ ಪ್ರಯತ್ನವನ್ನ ನಾನು ಮಾಡಕ್ಕೆ ಇವತ್ತು ಮೀಟಿಂಗ್ ಸಕ್ಸೆಸ್ ಮಾಡಿದೀನಿ. ಅಂತ ಹೇಳಂದ್ರೆ ನೀವು ಇರೋರೇ ಹೋಗತಲ್ಲ ಹಳ್ಳಿಗಳಲ್ಲಿ ಎಲ್ಲ ಇವತ್ತು ಏನು ಕಟ್ಟೋ ಆಗಿದೆ ಇವತ್ತು ಅನುಮೋದನೆ ಮಾಡ್ಕೊಟ್ಟಿದ್ವಿ ಆಲ್ರೆಡಿ ತಹಸೀಲ್ದಾರ್ ಸ್ಪಾಟ್ ಅಲ್ಲಿ ಅನುಮೋದನೆ ಮಾಡಿ ಆರ್ಡರ್ ಕಾಫಿ ಹಾಕಿದ್ದಾರೆ ಆರ್ಡರ್ ಕಾಫಿ ಇದೆನೋ ಆರ್ಡರ್ ಕಾಪಿ ಆರ್ಡರ್ ಕಾಪಿ ಅರ್ಧ ಗಂಟೆಲಿ ಆರ್ಡರ್ ಕಾಪಿ ಹಾಕಿದೀವಿ ಇವತ್ತಿಂದ ಈ ತಿಂಗಳಿಂದ ಎಲ್ಲ ವಿಲೇಜ್ ವೀಕ್ ಅಕೌಂಟೆಂಟು ಪಂಚಾಯತ್ ಹೆಡ್ ಕ್ವಾರ್ಟರ್ ಆಫೀಸ್ ಮಾಡ್ಕೊಬೇಕು ಯಾವುದೇ ಕಾರಣಕ್ಕೂ ವಿಲೇಜ್ ಅಕೌಂಟೆಂಟ್ ಬಂದು ತಾಲೂಕು ಮಟ್ಟದಲ್ಲಿ ಮಾಡ್ಕೊಳಂಗಿಲ್ಲ ಸೊ ಅವರು ಕೂಡ ಹೋಗಿಕೊಂಡು ಎಲ್ಲ ಖಾಲಿ ಮಾಡ್ಕೊಂಡು ವಿಲೇಜ್ಗೆ ಹೋಗ್ತೀವಂತ ಇದು ನನ್ನ ಡ್ರೀಮ್ ಇದು ಫಸ್ಟ್ ಕಾನ್ಸೆಪ್ಟ್ ಫಸ್ಟ್ ಸಬ್ಜೆಕ್ಟ್ ಅದೇ ತಗೊಂಡಿದ್ದೀವಿ ಅದಲ್ಲ ಒಂದು ಎರಡನೇ ವಿಚಾರದಲ್ಲಿ ಒಂಬತ್ತು ವಾಟರ್ ಫಿಲ್ಟರ್ನ ರೆಡಿ ಮಾಡಿ ಅದನ್ನ ಲೋಪ ಲೋಕಾರ್ಪಣೆ ಮಾಡಲಿಕ್ಕೆ ಒಂದು ಟಾಸ್ಕ್ ಕೊಟ್ಟಿದ್ದೀವಿ ಒಂದು ತಿಂಗಳಲ್ಲಿ ರೆಡಿ ಆಗುತ್ತೆ ಅದ್ಯಾರೋ ಇರ್ತಕ್ಕಂಥ ಖಾಸಗಿ ವ್ಯಕ್ತಿಗಳು ಯಾರು ಹಾಕೊಂಡಿದಾರೆ ಅವ್ರನ್ನ ರಿಮೂವ್ ಮಾಡಿ ಸೊ ನೇರವಾಗಿ ವಾಟರ್ ಬೋಡ್ ಇಂದ ಪಿ ಡಿಒಕ್ಕೆ ಒಪ್ಕೊಂಡು ವಾಟರ್ ಬೋರ್ ಇವತ್ತು ವಿಷ ಮಾಡಿ ಯಾವುದೇ ಕಾರಣಕ್ಕೂ ಬೇಸಿಕ್ ಏನ್ ಪ್ರಾಬ್ಲಮ್ ಇದೆ ಮುಳಬಾಗ ತಾಲೂಕು ಆಗ್ಲಿಕ್ಕೆ ನಾನು ಬಿಡುವುದಿಲ್ಲ ಪೊಲೀಸ್ ವ್ಯವಸ್ಥೆ ಕಂಪ್ಲೀಟು ನಿಷ್ಠೆ ಆಗ್ತದೆ ಯಾಕೆಂದರೆ ಕಳ್ತನಲ್ಲಿ ಅಲ್ಲಲ್ಲೇ ಆಗ್ತಾರೆ ಎಕ್ಸಾಮ್ ಮನೆ ಕೂಡ ಇದಾಗಿ ಇದೇ ಆಪ್ಸಲ್ ನೀರು ಪಕ್ಕದಲ್ಲೆಲ್ಲ ಇದು ಮಾಡ್ತಾರೆ ಅದು ಏನಾಗಿದೆ ಈಗಾಗಲೇ ನಾನು ಮನವಿನ ಕೊಟ್ಟಿದ್ದೀನಿ ಈಗಾಗಲೇ ಇರ್ತಕ್ಕಂಥ ಟೌನ್ ಸರ್ಕಲ್ಸ್ಪೆಕ್ಟ್ರು ಇನ್ನು ಎರಡು ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇದ್ದಾರೆ ಅಲ್ಲಿಗೆ ಕಡಕ್ ಅಧಿಕಾರಿಗಳು ಒಂದು ಇಬ್ಬರು ಸಬ್ ಇನ್ಸ್ಪೆಕ್ಟರ್ ಹಾಕ್ಲಿಕ್ಕೆ ಶತ ಪ್ರಯತ್ನವನ್ನು ಮಾಡಿದ್ದೀನಿ ಅವ್ರು ಬರ್ತಾರೆ ಮಾಡಿಕೊಡ್ತಾರೆ ಅದು ನಿಲ್ಲಿಸ್ಲಿಕ್ಕೆ ಏನು ಬೇಕು ಪ್ರಯತ್ನವನ್ನು ಮಾಡ್ತೀನಿ ಅದಲ್ವಾ ಸೊ ಅದರಿಂದ ಇವರು ರಿಟೈರ್ಡ್ ಪ್ಲೇಸ್ಗೆ ಸ್ವಲ್ಪ ನನಗೆ ಕಷ್ಟ ಆಗ್ತಿದೆ ಅದನ್ನ ಪೊಲೀಸ್ ಇಲಾಖೆ ಆಗಲಿ ಚೆಲ್ ಕೊಂಡಿದೆ ಚೆನ್ನಾಗಿ ಮಾಡ್ತಾವ್ರೆ ಇದನ್ನು ಸರಿಪಡಿಸ್ತಾರೆ ಕೆ ಐ ಬಿ ಸರ್ಕಲು ಬಸ್ ಸ್ಟ್ಯಾಂಡು ಈ ಕಡೆ ಜನಸಂಖ್ಯೆ ಜಾಸ್ತಿ ಮೂವತ್ತೆಂಟು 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 ಸಿ ಸಿ ಕ್ಯಾಮ್ರಾಗಳನ್ನ ದೊಡ್ಡ ದೊಡ್ಡ ಕ್ಯಾಮ್ರಾಗಳನ್ನ ಸಿಟಿ ಒಳಗಡೆ ಅಳವಡಿಸ್ಲಿಕ್ಕೆ ನನ್ನ ನನ್ನ ಒಂದು ಫಂಡಿಂದ ಕೊಟ್ಟಿದ್ದೀನಿ ಈವಾಗಲೇ ಅದು ಪ್ರೋಸೆಸ್ ಪ್ರೊಸೆಸ್ ಟೆಂಡರ್ ಆಗಿದ ತಕ್ಷಣ ಇಡೀ ಮುಳಭಾಗದಲ್ಲಿ ಕಣ್ಣುಗಾವಲು ಸಿ ಸಿ ಕ್ಯಾಮೆರ ಹಾಕ್ಲಿಕ್ಕೆ ನಾನು ನನ್ನ ಅಮೌಂಟ್ ಕೊಟ್ಟಿದ್ದೀನಿ ಅದನ್ನು ನನ್ನ ಅಮೌಂಟ್ ಅಂದರೆ ಶಾಸಕ ನಿಧಿ ಕೊಟ್ಟು ಮೂವತ್ತೆರಡು ಕಡೆ ಸರ್ ಮೂವತ್ತೆಂಟು ಕಡೆ ಸರ್ ಉದಿಗೆರೆ ಪಂಚಾಯಿತಿಯಲ್ಲಿ ಲಾಸ್ಟಲ್ಲಿ ಇಂದ್ರನಗರ ಅಂತ ಒಂದು ಸರ್ ಅಲ್ಲಿ ಸುಮಾರು ಒಂದು ನಾಲ್ಕೈದು ಕಡೆ ಸೈಬರ್ಗೂ ಹೇಳಿದ್ದೀನಿ ಹನ್ನೊಂದು ಮನೆಗಳಿದ್ದಾವೆ ಎಪ್ಪತ್ತೇಳು ಮನೆಗಳಾಗ್ತವೆ ಅದರಲ್ಲಿ ಹನ್ನೊಂದು ಮಾತ್ರ ಉಳ್ಕೊಂಡಿದೆ ಒಂದು ನೀರಿಲ್ಲ ರೋಡ್ ಇಲ್ಲ ಟಾಯ್ಲೆಟ್ಸ್ ನನಗೆ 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 ನನ್ನ ಗಮನಕ್ಕೆ ಬಂದಿದೆ ಅದು ವಿಲೇಜ್ ಅಲ್ಲ ಅದು ತೋಟದ ಮನೆ ಕಟ್ಕೊಂಡಿರ್ತಕ್ಕಂಥ ತೋಡದ ಮನೆಗಳಿವೆ ಅಲ್ಲಿ ಮನೆ ಅದು ಅಲ್ಲಿ ಮೂರ್ತಿ ಕೇಳಿ ಈ ಎರಡು ಎರಡಿದೆ ಕೊರಲಕುಂಟೆ ಒಂದು ಇಂದ್ರನಗರ ಒಂದು ಇದೆ ಅವರು ಹೆಸರು ಇಟ್ಕೊಂಡಿದ್ರೆ ಅಧಿಕೃತವಾಗಿ ಗೌರ್ಮೆಂಟ್ ಇಂದ ವಿಲೇಜ್ ಅಂತ ಕನ್ಸಿಡರ್ ಆಗಿಲ್ಲ ತಮಗೆ ಗೊತ್ತಿರಲಿ ಯಾವುದೇ ಕರೆಂಟ್ ಕೊಡಬೇಕಾದ್ರೂ ತೋಟದ ಮನೆ ಕರೆಂಟ್ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲ ಅದರಿಂದ ನನ್ನ ಗಮನಕ್ಕೆ ಬಂದಿದೆ ಸೊ ಅದನ್ನ ಮುಂದಿನ ದಿವಸಗಳಲ್ಲಿ ವಿಲೇಜ್ ಆಗಿ ಪರಿವರ್ತನೆ ಮಾಡೋಕೆ ನಾನು ಶತಪಯತ್ನ ಮಾಡ್ತೀನಿ ಎರಡಿದೆ ಕೊರ್ಲಕುಂಟೆ ಮತ್ತು ಇಂದ್ರನಗರ ಎರಡಿದೆ ಬಾರ್ಡ್ರಲ್ಲಿ ಅದೇನಾಗುತ್ತೆ ತೋಟಕ್ಕೆ ಹೋಗಿ ತೋಟ ಮನೆ ಕಟ್ಕೊಂಡು ಅಲ್ಲಿ ಡಿವೈಡ್ ಆಗಿ ಅಲ್ಲೇ ಡಿವೈಡ್ ಆಗಿ ಹದಿನೈದು ಮನೆ ಕಟ್ಕೊಂಡು ಅದನ್ನು ವಿಲೇಜ್ ಕನ್ವರ್ಟ್ ಆಗಿಲ್ಲ

ಮೊದಲು ಪ್ರವಾಸಿಗಂದ್ರೆ ಇಲ್ಲಿ ಲಕ್ಷ್ಮಂತ ಇತ್ತಂತ್ರ ಅದು ಇತ್ತಲ್ಲ ಅವಾಗ ಸರ್ ಕೋರ್ಟಲ್ಲಿ ರೈಟ್ ಭಾಗದಲ್ಲಿ ಪ್ರವಾಸಿ ನಂತರ ಇತ್ತು ಇಂಜಿನ್ ಇದೆ ಇಂಜಿನ್ ಮನೆ ಬರ್ತಾ ಅದು ನನಗೆ ಅದು ಗಮನಕ್ಕೆ ಬಂದಿಲ್ಲ ಒಂದು ಸಲ ತೂಲೋಗೋಣ ನನ್ಗೆ ಗೊತ್ತಿಲ್ಲ ಗಮನಕ್ಕೆ ಒಂದು ಕೋಟಿ ರೂಪಾಯಿ ಅದು ಬಿಲ್ಡಿಂಗ್ ಹಾಕಿದ್ದು ಕೋವಿಡ್ ಕೋವಿಡ್ ಮಾನ್ಸರ್ ಎಲ್ಲ ಇದೆಲ್ಲ ಕೊಟ್ಟರು ಯುನಾನಿಯನ್ ಆಸ್ಪೆಟ್ಲಲ್ಲಿ ಅಂತ ಹೊಸ ಆಸ್ಪೆಟ್ಲ್ ಕೂಡ ಅಂದಾನವನ್ನು ಮೂವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ನಮ್ಮ ನಾಲ್ಕು ಕೋಟಿ ರೂಪಾಯಿ ಇದು ಕೊಟ್ಟಿದೀವಿ ಅದು ಹೊಸ ಏನು ಸಬ್ಲಿ ಆಫೀಸ್ ಕಟ್ಟಲಿ ಕೂಡ ಇವತ್ತು ಸಿ ಎಸ್ ಆರ್ ಇದರಲ್ಲಿ ಸರ್ವೆ ಇದರಲ್ಲಿ ಒಂದು ಸಿ ಎಸ್ ಸೈಟ್ ಕೊಡಲಿಕ್ಕೆ ಇವತ್ತು ಅನುಮೋದನೆ ಮಾಡಿಕೊಟ್ಟಿದ್ವಿ ಕೆ ಜಪ್ ರೋಡ್ ಪೂಜೆ ಮಾಡಲಿಕ್ಕೆ ನಾನು ಮೂರನೇ ತಾರೀಕು ಬರ್ತಾಯಿದ್ದೀನಿ ಅಪ್ ಟು ಬಾಲಾಜಿ ಭವನಿಂದ ಕೆ ಜಪ್ ರೋಡಿಂದ ಕೋರ್ಟ್ ತನಕ ಹೊಸ ಲೈಟಿಂಗ್ ಅಳವಡಿಸಿ ಡಬಲ್ ರೋಡ್ ಮಾಡಲಿಕ್ಕೆ ಅಲ್ಲಿ ಟೆಂಡರ್ ಕರೆದು ಒಬ್ಬರು ಕೊಟ್ಟಿದ್ದೀವಿ ಪೂಜೆ ಮಾಡಲಿಕ್ಕೆ ಬರ್ತಾಯಿದ್ದೀವಿ ಮಹಾದ್ವಾರ ಅಂತ ಅಂದ್ಬಿಟ್ಟು ಆಂಜನೇಯ ಫೋಟೋ ಮುಖಾಂತರವಾಗಿ ಮಹಾದ್ವಾರ ಎರಡು ಕಡೆ ಮಹಾದ್ವಾರ ಮಾಡಲಿಕ್ಕೆ ಪೂಜೆ ಮಾಡಿಕೊಂಡಿದ್ದೀನಿ ಪೂಜೆ ಮಾಡಿಕೊಟ್ಟಿದ್ದೀನಿ ಸೊ ಈಗಾಗಲೇ ನಾವು ಚುರುಕಾಗಿದ್ದೀವಿ ತಾಲೂಕು ಆಡಳಿತ ಚುರುಕಾಗಿದ್ದೀವಿ ತುಂಬ ಚೆನ್ನಾಗಿ ಬರ್ತಾ ಇದೆ ಚೆನ್ನಾಗಿ ಬರ್ತಾ ಇದೆ ನಾಲ್ಕೈದು ತಿಂಗಳಲ್ಲಿ ಇದನ್ನ ಮಾರ್ಪಾಟಾಗಿ ತೋರಿಸತಕ್ಕಂಥ ಜವಾಬ್ದಾರಿ ನಾವು ಹೊತ್ಕೊತೀವಿ ಸುಮ್ಮನೆ ಗುಂಟಾಡಿಗೆ ಮಾತಾಡಿ ಹೊತ್ಕೊಂಡು ಹೋಗತಕ್ಕಂಥ ಸಿಗ್ನಲ್ ಅಲ್ಲ ಕೊಟ್ಟಿದ್ದೀನಿ ಅಮೌಂಟ್ ಮೊನ್ನೆ ನನ್ನ ಅಮೌಂಟಲ್ಲಿ ಲಕ್ಷ ಅಮೌಂಟ್ ಕೊಟ್ಟಿದ್ದೀನಿ ನಿರ್ಮಿತಿ ಕೇಂದ್ರಕ್ಕೆ ಕೊಟ್ಟಿದ್ದೀನಿ ಅವ್ರು ಟೆಂಡರ್ ಕರೆದು ಹಾಕಬೇಕು ಈ ಕೂಡ ಟೆಂಡರ್ ಪ್ರೊಸೆಸ್ ಮಾಡೋಕ್ಕೆ ಇವತ್ತು ಕೂಡ ಮಾತಾಡಿ ಸರ್ ಆಮೇಲೆ ಫ್ಲವರ್ ಸರ್ಕಲಲ್ಲಿ ಈ ಟ್ರಾಫಿಕ್ ಕಂಟ್ರೋಲ್ ಮಾಡೋಕ್ಕೆ ಒನ್ ವೇ ಮಾಡಿದ್ವಿ

ಪ್ರಪೋಸಲ್ನ ರೆಡಿ ಮಾಡಿ ನೂರ ಹದಿನೆಂಟು ಕೋಟಿಗೆ ಸೊ ಅದು ನೂರ ಹದಿನೆಂಟು ಕೋಟಿ ಜಾಸ್ತಿ ಆಗುತ್ತೆ ಮತ್ತೆ ಎಂಬತ್ತಾಗ್ತಾಯಿದ್ದು ನೂರ ಹದಿನೆಂಟು ಕೋಟಿಗೆ ಪ್ರಪೋಸಲ್ನ ನಗರಾಭಿವೃದ್ಧಿ ಕೊಟ್ಟಿದ್ವಿ ಏನು ನಮ್ಮದು ಆನೆಕೆರೆ ಇದೆಯಾ ಕುಂಡುಮಲ್ಲ ಹತ್ರ ಅದು ಡ್ಯಾಮಾಗಿ ಪರಿವರ್ತನೆ ಮಾಡಿ ನಾಲ್ಕು ಕಡೆ ಡ್ಯಾಮ್ ಮಾಡಿ ಆ ನೀರನ್ನು ನಗರಕ್ಕೆ ಇದ್ ಮಾಡ್ಲಿಕ್ಕೆ ನಗರಕ್ಕೆ ಇದ್ ಮಾಡಲಿಕ್ಕೆ ನಾನು ಆಲ್ರೆಡಿ ರಿಪೋರ್ಟ್ ಮಾಡಿ ನಾನು ಸ್ಟೇಟ್ ಮಾಡಿದ್ದೆ ಅನುದಾನ ಅನುದಾನ ತರ ಶಕ್ತಿ ಇದ್ರೆ ಕಾಂಗ್ರೆಸ್ ಬಿಡಿಎಫ್ ಬಿಜೆಪಿ ಅಂತಲ್ಲ ಅನುದಾನ ಅದಲ್ಲ ಯಾವ ಶಾಸಕರಿಗೆ ಅನುದಾನ ತರ ಶಕ್ತಿ ಇರ್ತದೆ ಅವರು ಬಸವರಾಜ್ ಕಾಂಗ್ರೆಸ್ನವರು ಅನುದಾನ ಇವತ್ತೇನು ನಮ್ಮ ಡಿಪಾರ್ಟ್ಮೆಂಟ್ ಬರೋದು ನನಗೆ ಯಾಕೆ ಮೂರು ಕೋಟಿ ಕೊಟ್ಟರು ಮೈನಾರ್ಟಿಂಗ್ ಎಲ್ಲರೂ ಐದು ಕೋಟಿ ಕೊಟ್ಟು ಇಪ್ಪತ್ತೈದು ಕೋಟಿ ಎಲ್ಲರೂ ಕಾಂಗ್ರೆಸ್ ಕೊಟ್ಟು ನನಗೆ ಕೊಟ್ಟರು ಸಿ ಎಮ್ ಅವರು ಇಪ್ಪತ್ತೈದು ಕೋಟಿ ಹೇಗೆ ಅವ್ರು ಕೊಟ್ಟು ನನಗೂ ಕೊಟ್ಟರು ಇಪ್ಪತ್ತೈದು ಕೋಟಿ ಇಲ್ಲ ಪ್ರವಾಸೋದ್ಯಮ ಆರು ಕೋಟಿ ನನಗೆ ಯಾಕೆ ಕೊಟ್ಟರು ನೀವು ಆಲ್ರೆಡಿ ಒಂದು ಸಲ ಹೇಳಿದ್ರ ಅಮೃತ ಮಹೋತ್ಸವ ಇಪ್ಪತ್ತೈದು ಕೋಟಿ ಪ್ಲಸ್ ಹತ್ತು ಕೋಟಿ ಇಪ್ಪತ್ತೈದು ಕೋಟಿ ಲೈಟಿಂಗ್ಸ್ ಎಲ್ಲ ರೆಡಿ ಮಾಡ್ತಿದ್ದಲ್ಲ ನಗರದ್ದು ಎರಡು ಕೆರೆ ಮೂರು ಕೆರೆ ಎಂಟು ಪಾರ್ಕು ಇದನ್ನು ನಂಗೆ ಕೊಟ್ಟರು ಅಂದರೆ ಸಿ ಒಂದು ಮಾತು ಹೇಳ್ತೀನಿ ನೋಡಿ ಸರ್ ಇದು ಏನಾಗುತ್ತೆ ಅಂದರೆ ಇದು ಒಂದು ಉದ್ರಭೂತ ಏನು ಯಾಕೆ ನೋಡಿದ್ದೆ ಅಂದರೆ ನಾನು ಶಾಸಕ ಸಾಮಾನ್ಯ ವ್ಯಕ್ತಿ ಸೋತಿರ್ತಕ್ಕಂಥ ವ್ಯಕ್ತಿಯನ್ನು ನಾನೊಬ್ಬ ಶಾಸಕ ಪ್ರಜಾಪ್ರಭುತ್ವದಲ್ಲಿ ನನ್ನ ಅಕ್ಕನ ಕೇಳೋ ಹಕ್ಕು ನನಗಿದೆ ಸಿ ಎಲ್ಲ ಡಿಪಾರ್ಟ್ಮೆಂಟ್ ನನಗೆ ಏನು ಬರಬೇಕು ಅದು ಬರಬೇಕು ಅದಲ್ವ ಏನು ಸಾಮಾನ್ಯವಾಗಿ ವಿಶೇಷ ಅಂದಾನ ಅಂತಾರೆ ಪ್ಯಾಕೇಜ್ ಇಲ್ಲ ಅಂತ ನೋಡಿ ಪ್ಯಾಕೇಜ್ ದೊಡ್ಡ ದೊಡ್ಡ ಪ್ಯಾಕೇಜ್ ಇಲ್ಲ ಅದು ನಮಗೆ ಕೊಡದೆ ಇರ್ಬೋದು ಬಟ್ ನಾನು ಬರ್ತಕ್ಕಂಥ ಫಾಲ್ ನಂಗೆ ಬರಲೇಬೇಕಲ್ಲ ಹೇಗೆ ಮುಳುಭಾಗ ಜನ ಟ್ಯಾಕ್ಸ್ ಕಟ್ಟಲ್ಲ ಕಟ್ಟಲ್ವಾ ಮೂಲ ಸೌಕರ್ಯ ಯಾವುದೇ ಸರ್ಕಾರ ಬಂದರೂ ಕೊಡಲೇಬೇಕಲ್ಲ ಸರ್ ಈ ಬಜೆಟಲ್ಲಿ ಮಣ್ಣೆ ಮಾಡಿದ ನಮ್ಮ ಬರಲೇಬೇಕಲ್ಲ ಪಾಯಿಂಟ್ ಅದು ಬರ್ದಿದ್ದರೆ ನಾವೇ ಬಿಡ್ತೀವಿ ನಾನು ಎಲ್ಲ ಡಿಪಾರ್ಟ್ಮೆಂಟ್ಗೂ ಪ್ರಶ್ನೆ ಹಾಕ್ತೀನಿ ನಾನು ನನಗೆ ಯಾಕೆ ಕೊಟ್ಟಿಲ್ಲ ಅಂತ ನಂಗೆ ಕೊಟ್ಟೆ ಕೊಡಬೇಕು ಇಲ್ಲ ಅಂದ್ರೆ ನಾನು ಅದ್ವೇಷನ ರೈಸ್ ಮಾಡ್ತೀನಿ ನಾನು ಪಾಯಿಂಟ್ ಅರ್ಧಲ್ಲ ಲಾಸ್ಟ್ ಒಂದು ನನಗೂ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೂ ದೊಡ್ಡ ಗಲಾಟೆ ನಡೆಯುತ್ತೆ ನನಗೆ ಅದಲ್ವಾ ನಮ್ಮಲ್ಲಿ ವಾರ್ಡನಲ್ಲಿ ಇಲ್ಲೇ ಮಾಧ್ಯಮದ ಸಹಾಯ ಮಾಡಿದ್ದು ನನಗೆ ಎಲ್ಲ ಕುಕ್ಕರ್ಗಳು ಸಾರಿ ಕುಕ್ಸು ಆ್ಯಂಡ್ ಐ ಮೀನ್ ಯಾರು ಅಡುಗೆ ಮಾಡೋರು ವಾರ್ಡನ್ ಆಗಿದ್ದಾರೆ ಅಂತ ಹತ್ತು ಜ ಹತ್ತು ಕಡೆ ಇಲ್ಲಿಲ್ಲ ಎಂಟು ಆಲ್ರೆಡಿ ಫುಲ್ ಆಯಿತು ಹೊಸ ವಾರ್ಡನ್ಸು ಈಗ ನೋಡಿ ಈ ಕೆಲವೇ ಕ್ಷಣದಲ್ಲಿ ಕೆಲವೇ ದಿನದಲ್ಲಿ ಎಲ್ಲ ವಿ ಎಲ್ಲೂ ಫುಲ್ ಮಾಡ್ತೀವಿ ಫೀಡಲ್ ಫಿಲ್ ಮಾಡ್ತೀವಿ ನನಗೆ ಕೆಲಸ ಮಾಡ್ತಕ್ಕಂಥ ಶಕ್ತಿ ಅಂತಿದ್ದಾಗ ಸರ್ಕಾರ ಫಂಡ್ ಏನು ಕಾಯೋಂಗಿಲ್ಲ ನಾವು ಎಲ್ಲೋ ಸೆಂಟ್ರಲ್ ಕೊಡೋದು ಸೆಂಟ್ರಲ್ ನಾವು ಟ್ಯಾಕ್ಸ್ ಕಟ್ಟಲ್ವಿ ನೀವು ಸರ್ಕಾರದಿಂದ ಬಂದಿದ್ದು ಮಾತ್ರ ಅಂದಾನಣ್ಣ ಕೇಂದ್ರ ಇದು ಕರ್ನಾಟಕ ಸರ್ಕಾರದ್ದು ಕೇಂದ್ರ ಬರ್ತಾ ಇಲ್ವಾ ಎಲ್ಲ ಇದ್ದಾರೆ ಎಲ್ಲ ಜೆ ಜೆ ಇನ್ನೂರು ಮೂವತ್ತು ಕೋಟಿ ಬಂದಿದೆ ನನಗೆ ಟೂ ತರ್ಟಿ ಕ್ರೋರ್ಸ್ ಪಸ್ತಾಗ ಬಂದಿದೆ ಅರ್ಧ ಅದ ಇನ್ನೂರು ಮೂವತ್ತು ಕೋಟಿ ಬರೀ ಎಂಬತ್ತು ಕೋಟಿ ಇವತ್ತು ಟೆಂಡರ್ ಹೋಗಿದ್ವಿ ಇನ್ನೂ ಎಷ್ಟಿದೆ ಒನ್ ಸಿಕ್ಸ್ಟಿ ಕ್ರೋರ್ಸ್ ಇದೆ ಎಷ್ಟು ಡೆವಲಪ್ ಮಾಡ್ಬೋದು ನಾವು ಸಿ ಎಸ್ ಆರ್ ಫಂಡು ಎಷ್ಟು ಡೆವಲಪ್ ಮಾಡ್ಬೋದು ಹೇಗೆ ಸೆಂಟ್ರಲ್ ಫಂಡ್ ಫಂಡ್ ಇಲ್ಲಿ ಏನಾಗಿದೆ ಸರ್ಕಾರ ಬಂದ ತಕ್ಷಣ ಉದ್ದಾರ ಕೊಡ್ತೀವಿ ಅನ್ನೋದು ಅದು ಸುಮ್ಮನೆ ಅದೇನಂದ್ರೆ ಅದು ಅವರೊಂದು ಇದಷ್ಟೇ ಸರ್ಕಾರದಿಂದ ಮೋದಿ ಕೊಡ್ತಕ್ಕಂಥ ಸ್ಕೀಮ್ಸ್ ಎಷ್ಟಿದೆ ನಮ್ಮ ಅವೆಲ್ಲ ನಾವು ಯಾಕೆ ಇಂಪ್ಲಿಮೆಂಟ್ ಮಾಡಬೇಕು ಅರ್ಧಐತ್ನಿ ಕೆರೆಗಳ ಅಭಿವೃದ್ಧಿ ಸ್ಕೂಲ್ಸ್ ಅಭಿವೃದ್ಧಿ ಈ ಸಿ ಸಿ ರೋಡ್ ಅಭಿವೃದ್ಧಿ ಎಲ್ಲ ಬಂದು ಮೋದಿ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಇದೆ ಅದು ಪ್ರಪೋಸಲ್ ತಂದು ತರುವಂಥ ಶಕ್ತಿ ನಮಗಿರ್ಬೇಕು ಈಗ ಅಮೃತ್ ಮಹೋತ್ಸವ ಇಪ್ಪತ್ತೈದು ಕೋಟಿ ಇಡೀ ಮುಳುಭಾಗ್ಲೂ ಎಲ್ಲ ಕ್ಯಾರೆಗಳು ಕಾರಂಜಿ ಮಾಡ್ಬೋದು ಲೈಟಿಂಗ್ಸ್ ಪರಿವರ್ತನೆ ಮಾಡ್ಬೋದು ಹಾರ್ಚ್ ಕಟ್ಬೋದು ಇದು ಕೊಟ್ಟಲ್ವಾ ಇಲ್ಲಿ ಈ ಸದ್ಯಕ್ಕೆ ಮೊನ್ನೆ ಸರ್ಕಾರದಲ್ಲಿ ಏನು ಮಾಡಿದ್ರು ಗೊತ್ತಿಲ್ಲ ಬಟ್ ಈ ಬಜೆಟ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಮುಳಬಾಗ್ಲ ಏನಾದರೂ ಕೊಡ್ತಾರೆ ಸರ್ ಆಮೇಲೆ ಸರ್ಕಾರಿ ಆಸ್ಪತ್ರೆಗೆ ಸುಮಾರು ಸರ್ ಹೇಳಿದ್ದೀವಿ ನಾವು ಸ್ಟೋರಿನೂ ಮಾಡಿದ್ದೀವಿ ಐ ಸಿ ಯು ಘಟಕ ಎಂಟು ಒಂದು ವರ್ಷ ಆಯಿತು ಅದು ಓಪನ್ ಆಗಿಲ್ಲ ಆಕ್ಸ್ಡೇಟ್ ಆದರೆ ಕೋಲಾರಿಗೆ ಹೋಗಬೇಕು ಇಲ್ಲ ಬೆಂಗ್ಳೂರಿಗೆ ಹೋಗಬೇಕು ಐ ಸಿ ಇದ್ದು ಲಕ್ಷಾಂತರ ಖರ್ಚು ಮಾಡಿ ಮಾಡಿದ್ರು ಕೂಡ ಇದುವರೆಗೂ ಓಪನ್ ಆಗಿಲ್ಲ ತಾಲೂಕುಕ್ ತಯಾರು ಮಾಡ್ಲಿಕ್ಕೆ ಇಪ್ಪತ್ತು ದಿವಸ ನಾನು ಎಷ್ಟು ಅನುದಾನ ಬಂದಿದೆ ಎಷ್ಟು ನಿಮ್ಮ ಹತ್ರ ಇದೆ ಎಷ್ಟು ಬರಬೇಕು ನಾವೇನೋ ಬರ್ತೀವಿ ಎದ್ದು ಅಂತಂದ್ರೆ ಈ ಸ್ಥಾನಕ್ಕೆ ಒಂದು ಬರೀದಿರ್ಬೇಕಲ್ಲ ಸರ್ ಏನೇನು ಬಂದು ಬಂದಿದೆ ಎಲ್ಲಾಗಿದೆ ಏನೇನಾಗಿದೆ ಏನ್ ಸಮಸ್ಯೆ ನಿಮ್ಗೆ ಸುಮಾರು ಜನ ಪಾಪ ವೆಹಿಕಲ್ ಇಲ್ಲ ನನ್ನ ಫಂಡಿಂದ ನನ್ನ ಶಾಸಕ ನಿಧಿ ಫಂಡಿಂದ ನಾಲ್ಕು ವೆಹಿಕಲ್ ಹೊಸ ವೆಹಿಕಲ್ಸ್ ಕೊಟ್ಟಿದ್ದೀನಿ ಕೆಲಸ ಮಾಡೋರಿಗೂ ಕರೆಕ್ಟಾಗಿರ್ಬೇಕಲ್ವಾ ನನಗೆ ಹೆಂಗೋ ಗೊತ್ತಿಲ್ಲ ನನ್ನ ತಾಲೂಕು ಅಧಿಕಾರಿಗಳು ತುಂಬ ಅದ್ಭುತ ನನಗೆ ಸ್ಪಂದಿಸ್ತಾ ಇದ್ದಾರೆ ಕೆಲಸ ಮಾಡ್ತಿದ್ದಾರೆ ಅಧಿಕಾರಿಗಳ ಜೊತೆ ನಾವು ಪಾಪ ಎಷ್ಟು ಒಣ್ಣಿಂದ ಅಷ್ಟು ಚೆನ್ನಾಗಿ ನಾವು ಮಾಡ್ತಿದ್ದಾರೆ ಅದನ್ನು ಮುಂದೆ ನಾನು ಅದನ್ನು ಮಾಡಿಸಿ ತೋರಿಸ್ತೀನಿ ಮಾಡಿಸಿ ನಾನು ಯಾವುದೇ ಪಕ್ಷನಾಗಿರ್ಬೋದು ನನ್ನ ಮುಳಭಾಗದ ಶಾಸಕ ಅದಕ್ಕೇನು ಸ್ಥಾನಮಾನಕ್ಕೆ ನಾನು ಮರ್ಯಾದೆ ಕೊಡಬೇಕು ಎಲ್ಲ ರೀತಿಯಲ್ಲಿ ಸಿಗ್ತದೆ ನಾನು ಮಾಡಿ ತೋರಿಸ್ತೀನಿ ತಾಲೂಕು ಆಫೀಸ್ಗೆ ಹೋಗ್ತೀನಿ ಆಫೀಸ್ಗೆ ಅವಾಗ ನಾಡ ಇಪ್ಪತ್ತೈದು ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟಿದ್ವಿ ಸುಣ್ಣ ಬಣ್ಣ ಮಾಡಿಸಿ ನನ್ನ ಚೇಂಬರ್ ರೆಡಿ ಆಗ್ತಾಯಿದೆ ಈ ಎಂಟೊಂಬತ್ತು ದಿವಸದಲ್ಲಿ ನೀವು ಡೇಟ್ ಫಿಕ್ಸ್ ಮಾಡಿದ್ದೀನಿ ವಿಶೇಷವಾಗಿ ಏನಂತಂದರೆ ಸಬ್ರೀಸ್ಟರ್ ಆಫೀಸಲ್ಲಿ ಹಾಸ್ಪಿಟ್ಲಲ್ಲಿ ನಾನು ತಾಲೂಕು ಆಫೀಸಲ್ಲಿ ಶಾಸಕರ ದೂರಪೆಟ್ಟಿಗೆ ಏನು ಮಾಡ್ತಿದ್ದೀನಿ ಶಾಸಕರ ದೂರುಪೇಟೆಗೆ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡ್ಕೊಡ್ತೀನಿ ಅದು ಅನೌನ್ಸ್ ಮಾಡ್ತೀನಿ ನೀವು ಏನೇ ಯಾವುದೇ ಅಧಿಕಾರಿ ಮೇಲೆ ದೂರ ಹಾಕೋಕಿದ್ರು ಕೂಡ ಪೆಟ್ಟಿಗೆಯಲ್ಲಿ ದೂರ ಹಾಕ್ಬೋದು ನಾನು ಯಾವ ವೀಕ್ಲಿ ಒಂದು ನೋಡ್ತೀನಿ ಅದನ್ನು ಅದಲ್ಲ ಶಾಸಕರ ದೂರಪೇಟೆಗೆ ಅಂತ ಮಾಡ್ತಿದ್ದೀನಿ ಅದು ತಾಲೂಕು ಆಫೀಸಲ್ಲಿ ಸಬ್ಲೀಸ್ ಆಫೀಸಲ್ಲಿ ಹಾಸ್ಪಿಟ್ಲಲ್ಲಿ ನನಗೆ ಬೇರೆ ನಾನೇ ಓದ್ತೀನಿ ನಾನೇ ಅದನ್ನು ಸ್ಪಂದಿಸ್ತೀನಿ ಅದು ಯಾರೇ ಆಗಿರ್ಬೋದು ಅದನ್ನು ಮಾಡ್ತಿದ್ದೀನಿ ಇವತ್ತು ಅನೌನ್ಸ್ ಮಾಡಿದ್ದೀನಿ ಅದು ರೆಡಿ ಆಗ್ತಾ ಇದೆ ಇನ್ನೇನು ಮಾಡಿದೆ ಸರ್ ವಿಶೇಷ ಗೊತ್ತಿಲ್ಲ ಸಭೆಯಲ್ಲಿ ವಿಡಿಯೋಗಳಿಗೆ ಜಾಗೃತಿ ಮೂಡಿಸಿದ್ದೀನಿ ವಿಗಳಿಗೆ ಆರ್ಡರ್ ಕಾಪಿ ಇಶ್ಯೂ ಮಾಡಿದ್ದೀನಿ ವಾಪಸ್ ಹೋಗಬೇಕು ವಿ ಎಗಳಿಗೆ ಅಂತ ಅಲ್ಲಿ ವಾಪಸ್ ಹೋಗಬೇಕು ಅಂತ ಡ್ರೀಮ್ ಪ್ರಾಜೆಕ್ಟ್ ಮಾಡಿದ್ದೀನಿ ಆರು ಫಸ್ಟ್ ಇವತ್ತು ಮೂವತ್ತು ಅಂದ್ಕೊಂಡು ನೀವು ರಾತ್ರಿ ಅಂದರೆ ಮೂವತ್ತೊಂದು ಬೆಳಗ್ಗೆ ಯಶ್ ಇರ್ ಮಾಡಿ ಮೂವತ್ತು ತಪ್ಪಾಗುತ್ತೆ ಫಸ್ಟ್ ಇದರಲ್ಲಿ ಮೂವತ್ತು ಫೇಲ್ ಆಗ್ಬೋದನ್ನು ಆರು ಆರು ಸಕ್ಸಸ್ ಮಾಡಿ ಮೂವತ್ತಿಗೆ ಹೋಗ್ತೀವಿ ಆರು ವಿಲೇಜಸ್ ಎಸ್ ನಾನು ಇಪ್ಪತ್ತು ಯೂಸ್ ಮಾಡ್ತೀನಿ ಇಪ್ಪತ್ತು ಯೂಸ್ ಮಾಡ್ತೀನಿ ನನಗೆ ಐ ಎಲ್ ಎಸ್ ಬೇಕಲ್ಲ ಇಪ್ಪತ್ತು ರೂಪಾಯಿ ಇಪ್ಪತ್ತನೇ ತಾರೀಕು ಅನೌನ್ಸ್ ಮಾಡಿ ಮೂರು ತಿಂಗಳಿಗೆ ಕಂಪ್ಲೀಟ್ ಮಾಡಿ ಇನ್ನು ಮೂವತ್ತು ಅನೌನ್ಸ್ ಮಾಡ್ತೀನಿ ಆ ಮೂವತ್ತು ಕಂಪ್ಲೀಟ್ ಮಾಡಿ ಇಂಟು ಮೂರು ಮತ್ತು ತೊಂಬತ್ತಿಗೆ ಹೋಗ್ತೀನಿ ಸಕ್ಸಸ್ನ ಒಂದು ಲೆವೆಲ್ ಲೆವೆಲ್ ತಗೊಂಡೋಗಿ ರೆಡಿ ಇದ್ದೀನಿ ಸರ್ ಮಾಧ್ಯಮ ಸಪೋರ್ಟ್ಸ್ ತುಂಬಾ ಇರಲಿ ಕೆರೆ ಈಗ ಮೂರನೇ ತಾರೀಕು ನಿಮ್ಮನ್ನು ಕರೀತಾ ಫಸ್ಟ್ ಗುದ್ದಿ ಪೂಜೆಯಲ್ಲಿ ಕೆಜೆಫ್ ಅಲ್ಲಿ ರೋಡ್ ಇಂದ ಅಂಬೇಡ್ಕರ್ ಸ್ಟ್ಯಾಚು ತನಕ ಅಂಬೇಡ್ಕರ್ ಏನು ಪ್ರತಿಮೆ ಇದೆ ಅಲ್ಲಿ ತನಕ ಡಬಲ್ ರೋಡ್ ಮಾಡ್ತೇವೆ ಐಟೆಕ್ ಲೈಟ್ಸ್ ಡಬಲ್ ರೋಡ್ ಮ್ಯಾಕ್ಸಿಮಮ್ ನಿಮಗೆ ಲವೈಡ್ ಆಗುತ್ತೆ ಕೆರೆ ಶುದ್ಧೀಕರಣ ಮಾಡಿ ಅಮೃತ ಮಹೋತ್ಸವದಲ್ಲಿ ಒಂದು ಸೋಮೇಶ್ವರ ಕೆರೆ ಒಂದು ನೀವೇರಿತಕ್ಕಂಥ ಮತ್ತು ಇನ್ನೊಂದು ಮುಳ್ಳಿ ಬಂದ್ರಲ್ಲ ಕೆರೆ ಅದು ಕೆರೆ ಆನೆ ಕೆರೆ ಕೆರೆ ಮೂರು ಕೆರೆಗಳನ್ನ ಕಾರಂಜಿ ಮಾಡಿ ಹೋರಾಡಲಿಕ್ಕೆ ಟ್ರಾಕ್ ಮಾಡಿ ಅದೆಲ್ಲ ರಾಜಕಾಲಗಳೆಲ್ಲ ಕ್ಲೀನ್ ಮಾಡಿ ಸೊ ರಾಜಕಾಲ ಇದು ಮಾಡಿಕೊಡ್ಲಿಕ್ಕೆ ಅದು ಹೊಸ ಫಂಡ್ ಬಂದಿದೆ ಸಿ ಎಸ್ ಸಾರಿ ಬೇರೆ ಒಂದು ಸೆಂಟ್ರಲ್ ಫಂಡ್ ಇದೆ ಅದು ಸ್ಯಾಂಕ್ಷನ್ ಆಗಿ ಬಂದಿದೆ ಮಾಡ್ಕೊಡ್ತೀವಿ ಆಮೇಲೆ ಈ ಟೀಚರ್ಸ್ ಸ್ಕೂಲ್ಗಳು ಕೆಲವರು ಹೋಗ್ತಾ ಇಲ್ಲ ಜಿ ಪಿ ಎಸ್ ಅಂತ ಇವತ್ತಿಂದ ಹೊಸ ಆರ್ಡರ್ ಪಾಸ್ ಮಾಡಿದ್ವಿ ಟೀಚರ್ಸ್ಗೆ ಹನ್ನೊಂದು ಮೂವತ್ತಕ್ಕೆ ಶಾಸಕರಿಗೆ ಮೆಸೇಜ್ ಬರಬೇಕು ಯಾರು ಯಾವ ಸ್ಕೂಲ್ ಸಿ ಎಲ್ ಅಂತ ಹನ್ನೊಂದು ಮೂವತ್ತಕ್ಕೆ ಒಂದು ಹಾಫ್ ಬಿಡುಗಡೆ ಮಾಡ್ತಾ ಇದ್ದೀನಿ ಯಾರು ಬಿ ಓಗೆ ಬಿ ಓಗೆ ಆರ್ಡರ್ ಮಾಡಿದ್ದೀನಿ ಹನ್ನೊಂದು ಮೂವತ್ತಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಮಾಡಿ ನನಗೆ ಮೆಸೇಜ್ ಬರಬೇಕು ಯಾರಾದರೂ ಇವತ್ತು ಎಲ್ ಹಾಕಿದ್ದಾರೆ ಎಲ್ಲಿ ಹೋಗಿದ್ದಾರೆ ಅಂತ ಅದಲ್ಲ ಅದು ಅದು ಆರ್ಡರ್ ಪಾಸ್ ಮಾಡಿದ್ದೀವಿ ಸರ್ ಮತ್ತು ನಂಗ್ಲಿಯಲ್ಲಿ ಪೊಲೀಸ್ ಸ್ಟೇಷನ್ ಕ್ವಾರ್ಟರ್ಸು ತೆಳಿಬಿಟ್ಟು ಸುಮಾರು ಹತ್ರ ಹತ್ರ ಎರಡು ವರ್ಷ ಆಗಬೇಕು ಸರ್ ಈಗ ಎರಡು ವರ್ಷ ಆಗಿರೋದಾಗಿ ಸುಮಾರಷ್ಟು ಜನ ಮಾಮೂಲಿ ಡಿಪಾರ್ಟ್ಮೆಂಟ್ ಅವರೆಲ್ಲ ಮುನ್ಬಾರ್ ಕ್ವಾರ್ಟರ್ಸು ಬೇರೆ ಬಾಡ್ಲಿಗಳಿಂದ ಹೋಗ್ತಾ ಇದ್ದಾರೆ ಅಲ್ಲಿ ಇದುವರ್ಗ ಕಾಮಗಾರಿ ಏನಾಗಿದೆ ಗೊತ್ತಿಲ್ಲ ಪೆಂಡಿಂಗ್ ಆಗಿಬಿಟ್ಟಿದೆ ಮತ್ತು ರಾತ್ರಿ ಆದರೆ ಸ್ಟಾಫಮ್ಮನ ಇಬ್ಬರು ಅವರು ಮಾತ್ರ ಇರ್ತಾರೆ ಸರ್ ಈಗಾಗಲೇ ನನಗೆ ಪೊಲೀಸ್ ಕ್ರೈಮ್ ಮೀಟಿಂಗಲ್ಲಿ ನನ್ನ ಗಮನಕ್ಕೆ ಬಂದಿದ್ದಾರೆ ಸುಮಾರು ಹದಿಮೂರು ಜನ ಸ್ಟಾಫ್ ಇಲ್ಲ ನಂಗ್ಲೀರಲ್ಲಿ ಈಗಾಗಲೇ ನಾನು ಎಸ್ ಪಿ ಗಮನಕ್ಕೆ ತಂದು ನಾನು ಮೊನ್ನೆ ಪರಮೇಶ್ವರ್ ಸರ್ ಗಮನಕ್ಕೂ ತರ್ತಾ ಇದ್ದೀನಿ ವಿತಿನ್ ಫಿಫ್ಟೀನ್ ಡೇಸಲ್ಲಿ ನಮಗೆ ವಾಪಸ್ಸು ಯಾರು ಟ್ರಾನ್ಸ್ಫರ್ ಆಗಿದ್ರೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ ಕ್ವಾರ್ಟರ್ಸ್ ಬಗ್ಗೆ ನನಗೆ ಮಾಹಿತಿ ಇಲ್ಲ ಇವಾಗ ಪೊಲೀಸರು ಯಾವುದೂ ನಾನು ಮನವಿ ಕೊಟ್ಟಿಲ್ಲ ನನಗೆ ಕ್ವಾರ್ಟರ್ ಇಲ್ಲ ಅಂತ ಬಹುಶಃ ನಿಮ್ಮ ಗಮನಕ್ಕೆ ಬಂದಿದ್ದು ಗೊತ್ತೇ ನನ್ನ ಗಮನಕ್ಕೆ ಬಂದಿಲ್ಲ ಸರ್ ಆಮೇಲೆ ಅಂಜನಾದ್ರಿ ಬೆಟ್ಟ ಇದೆಯಲ್ಲ ಅಂಜನಾದ್ರಿ ಶ್ರೀನಿವಾಸ ಗೌಡ ಆಗೋದ್ರೆ ಅಂಜನಾದ್ರಿ ಬೆಟ್ಟ ಇದು ತುಂಬ ಇತಿಹಾಸ ಇದೆ ನನಗೆ ಅದೇನಾಗಿದೆ ಅಂದರೆ ಸುತ್ತಲೂ ಒತ್ತುವರಿ ಮಾಡ್ಕೊಂಡ್ಬಿಟ್ಟು ಗಣಿಗಾರಿಕೆ ಹಿಂದಿರು ಬ್ಯಾಕ್ ಸೈಡೆಲ್ಲ ಗಣಿಗಾರಿಕೆ ಇವಾಗಲೂ ಹೇಳ್ತಾಯಿದೆ ಸೀಕ್ರೆಟಾಗಿ ಸುತ್ತಲೂ ಒತ್ತುವರಿಗಳು ಮಾಡ್ಕೊಂಡು ಬಂದಿದ್ದಾರೆ ಅದೊಂದು ಸ್ವಲ್ಪ ಏನಾದ್ರು ತೆರವುಗೊಳಿಸಿ ಅದಕ್ಕೆ ಫೆನ್ಸಿಂಗ್ ಆಗಿಬಿಟ್ಟು ಫಾರೆಸ್ಟ್ ಇವೆಸ್ಟ್ ಇಂಪ್ರೂವ್ಮೆಂಟ್ ಮಾಡಿ ಆ ಬೆಟ್ಟನ ಆಂಧ್ರದಲ್ಲಿ ಇದೆ ನೋಡಿ ಆಂಜನೇಯ ಸ್ವಾಮಿ

ಕಳಿಸ್ ಮತ್ತು ಬೆಂಗಳೂರು ಇಲ್ಲಿಂದ ನೇರ ಬಸ್ಸು ಕೊಲಂಬ ಹೋಗಿಲ್ಲ ತೊಂಬತ್ತು ರೂಪಾಯಿ ಟಿಕೆಟ್ ಅವಾಗ ನೂರ ಇಪ್ಪತ್ತು ರೂಪಾಯಿ ಟಿಕೆಟ್ ಇತ್ತು ತೊಂಬತ್ತು ರೂಪಾಯಿ ಫುಲ್ ಸಕ್ಸಸ್ ಆಗಿತ್ತು ಇವತ್ತು ಜನ ಕಾಲೇಜ್ ಹೋಗೋರಾಗ್ಲಿ ಇದಾಗ್ಲಿ ಬೆಂಗಳೂರಿಗೆ ಪ್ರಯಾಣ ಮಾಡೋರು ತುಂಬಾ ಕಷ್ಟ ಅನ್ಬೇಕು ನಿಮ್ಮಂತ ಜನಪ್ರತಿನಿಧಿಗಳನ್ನ ಕಾರ್ಯಕ್ರಮ ಹೋಗ್ತದೆ ಸಾಮಾನ್ಯ ಜನರಿಗೆ